ನಿನ್ನೆ ರಾತ್ರಿ,
ನಿನ್ನೆ ಮಧ್ಯಾಹ್ನ
ನಿನ್ನೆ ಮಧ್ಯಾಹ್ನ ನಮ್ಮ ಹಿರಿಯೂರು ತಾಲೂಕಿನ ಕೋವಿರಟ್ಟಿ ಗ್ರಾಮದ ವರ್ಷಿತಾ ಚಿತ್ರದುರ್ಗದಲ್ಲಿ ಎರಡನೇ ವರ್ಷದ ಡಿಗ್ರಿ ಓದ್ತಾ ಇರ್ತಕ್ಕಂಥ ಹುಡುಗಿ ನಿನ್ನೆ ರಾತ್ರಿ ನಿನ್ನೆ ಮಧ್ಯಾಹ್ನ 1 ಗಂಟೆಗೆ ಅದು ಮರ್ಡರ್ ಆಗಿದೆ.
ಬಾಡಿ ಪತ್ತೆಯಾಗಿದೆ.
ಬಾಡಿ ಪತ್ತೆ ಆಗಿದೆ.
ಅಶೋಕ್
ಅಶೋಕ್ ಕುಮಾರನ್ನ ಹೋಟೆಲ್ ಒಬ್ಬ ಸಿಬ್ಬಂದಿ ಪೊಲೀಸರಿಗೆ ಮಾಹಿತಿ ಕೊಟ್ಟ ಮೇರೆಗೆ ಅದನ್ನು ಕೇಸ್ ರಿಜಿಸ್ಟರ್ ಆಗಿದೆ, ತನಿಖೆ ನಡೀತಾ ಇದೆ. ಯಾರು ಶಂಕಿತರಿದ್ದಾರೋ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಈಗ ಮಹಾಜರು ನಡೀತಾ ಇದೆ. ಅವ್ರ ತಂದೆ ತಾಯಿ ಅಲ್ಲಿದ್ದಾರೆ, ಅವ್ರ ಸಂಬಂಧಿಕರು ನನ್ನ ಜೊತೆ ಇದ್ದಾರೆ. ತನಿಖೆ ಶೀಘ್ರದಲ್ಲೇ ಇದು ಒಂದು ಹಂತಕ್ಕೆ ಬರ್ತದೆ. ಯಾರೇ ಅದನ್ನು ಅಪರಾಧ ಇಬ್ಬರು ಮಾಡಿರ್ಬೋದು, ಒಬ್ಬರು ಮಾಡಿರ್ಬೋದು, 4 ಜನ ಮಾಡಿರ್ಬೋದು, ಯಾರನ್ನೂ ರಕ್ಷಣೆ ಮಾಡತಕ್ಕಂಥ ಪ್ರಶ್ನೆ ಇಲ್ಲ. ಸದ್ಯಕ್ಕೆ ತಾತ್ಕಾಲಿಕವಾಗಿ DC ಅವರ ಕಡೆಯಿಂದ ತಕ್ಷಣದ ಪರಿಹಾರ ಆಗಿ 2.5 ಲಕ್ಷ, ನನ್ನ ವೈಯಕ್ತಿಕವಾಗಿ 2.5 ಲಕ್ಷ ರೂಪಾಯಿ ಇವತ್ತು ಕುಟುಂಬದ ಸದಸ್ಯರಿಗೆ ನಾನು ನೀಡ್ತಾ ಇದ್ದೇನೆ. ಇಷ್ಟು ವಿಚಾರ.
ರೂರಲ್ ಠಾಣಾ ಲಿಮಿಟ್ಸ್ನಲ್ಲಿ ಒಂದು ಅನಾಮ ಮೃತದೇಹ ಒಂದು ಪತ್ತೆಯಾಗಿತ್ತು, ಒಬ್ಬ ವುಮೆನ್ ಡೆಡ್ ಬಾಡಿ. ಇದು ನಮಗೆ ಮಧ್ಯಾಹ್ನ ಒಂದು ಮಾಹಿತಿ ಬಂದಿತ್ತು.
ಇದೇ ಹೆಸರು ಬರ್ಬೋದು.
ಇದು ಪ್ಲೇಸ್ ಬಂದುಬಿಟ್ಟು ಈ ಗೋನೂರು ವಿಲೇಜ್ ಹತ್ರ NH 48 ಪಕ್ಕದಲ್ಲಿ ಒಂದು ಖಾಲಿ ಜಾಗದಲ್ಲಿ ಈ ಒಂದು ಬಾಡಿ ಟ್ರೇಸ್ ಆಗಿತ್ತು.
ಯಾರು ಹೇಳಿದ್ರು? ಏನಾಗಲ್ಲ, ಏನಾಗಲ್ಲ, ಸಂಬಂಧ ಇಲ್ಲ ಅದಕ್ಕೆ ಸಮಾಜ.
ಸೊ ನಾವು ಅಲ್ಲಿ ಹೋಗಿ ಎಲ್ಲ ಚೆಕ್ ಮಾಡಿ ಪಾಕಶಾಲಾ ಹೋಟೆಲ್ ಸರ್ವೆಂಟ್ ಒಬ್ಬರು ಅಶೋಕ್ ಕುಮಾರ್ ಅನ್ನೋರ ಕಂಪ್ಲೇಂಟ್ ಮೇಲೆ ಒಂದು ಮರ್ಡರ್ ಕೇಸನ್ನು ರಿಜಿಸ್ಟರ್ ಮಾಡಿದ್ವಿ. ಹುಡುಗಿ ನಮಗೆ ಐಮಂಗಲ ಲಿಮಿಟ್ಸ್ಗೆ ಸೇರಿದವರು, ಕೋವಿರಹಟ್ಟಿ ಗ್ರಾಮದವರಂತ ನಮಗೆ ಈವ್ನಿಂಗ್ ಗೊತ್ತಾಯಿತು. ಅಲ್ಲಿ ಅವರ ಪೇರೆಂಟ್ಸ್ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡೋಕ್ಕೆ ಬಂದಾಗ ಅವರ ಚೆಹರೆಗಳು ನಮ್ಮವರು ಹೇಳಿದರು. ಅದು ಆಲ್ರೆಡಿ ಕಂಟ್ರೋಲಿಂದ ಮಾಹಿತಿ ಎಲ್ಲ ಹೋಗಿ ಅವರು ಅವರ ಚೆಹರೆಗಳು ಹೇಳಿದಾಗ ಅವರು ಹುಡುಗಿ ಅವರ ಮಗು ಅಂತ ಕನ್ಫರ್ಮ್ ಆಯಿತು. ಸೊ ಹುಡುಗಿ ಬಂದುಬಿಟ್ಟು ವರ್ಷಿತಾ ಅಂತ, 19 ವರ್ಷ, BA second year ಓದ್ತಾಯಿದ್ರು ಚಿತ್ರದುರ್ಗನಲ್ಲಿ ವುಮೆನ್ಸ್ ಕಾಲೇಜ್ನಲ್ಲಿ. ಅಲ್ಲೇ SC ST ಹಾಸ್ಟೆಲ್ನಲ್ಲಿ ಇರ್ತಾರೆ ಇವರು. ಸೊ ಇವರು 14ಗೆ ಹಾಸ್ಟೆಲ್ ಬಿಟ್ಟು ಹೋಗಿದಾರಂತ ಮಾಹಿತಿ ಇತ್ತು. ಸೊ ಈ ಒಂದು ಪ್ರಕರಣವನ್ನು ದಾಖಲಿಸಿ ನಮ್ಮ ಇನ್ಸ್ಪೆಕ್ಟರ್ ಮುದ್ದುರಾಜು ಮತ್ತು ಸಬ್ ಇನ್ಸ್ಪೆಕ್ಟರ್ ಸುರೇಶ್, ನಮ್ಮ DYSP Dinakar ಇವರೆಲ್ಲ ಒಂದು 4 ಟೀಮ್ಸ್ ಮಾಡಿ ಎಫರ್ಟ್ಸ್ ಮಾಡಿದರು. ಶಂಕಿತರನ್ನು ನಾವು ಆಲ್ರೆಡಿ ಬಂಧಿಸಿದ್ವಿ, ಅವ್ರನ್ನ ವಿಚಾರಣೆ ಮಾಡ್ತಾಯಿದ್ವಿ.
ಈಗ ಒಂದು ಶವದ ಇಂಕ್ವೆಸ್ಟ್ ಕೂಡ ನಡೀತಾ ಇದೆ. ತದನಂತರ ನಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಶಂಕಿತರನ್ನು ಶೀಘ್ರವಾಗಿ ಅರೆಸ್ಟ್ ಮಾಡಿ ತಮಗೆ ಅಪ್ಡೇಟ್ ಮಾಡ್ತೀವಿ.
ಈ ಶಂಕಿತರು ಅಂದರೆ ಒಬ್ಬರು ಅಥವಾ ಎಷ್ಟು ಜನ?
ಒಬ್ಬರು ಸಿಕ್ಕಿದ್ದಾರೆ.
ಸರ್, ಹೇಗೆ ಟ್ರೇಸ್ ಔಟ್ ಆಯ್ತು ಬಾಡಿ ಹೇಗೆ?
ಬಾಡಿ ಯಾರೋ ಒಬ್ಬರು ಟೂರಿಸ್ಟ್ ಮೈಸೂರಿಂದ ಹಂಪಿ ಕಡೆ ಹೋಗ್ತಾಯಿದ್ರು. ಅವರು ಅಲ್ಲಿ NH 48 ಹತ್ರ ನಿಲ್ಲಿಸಿ ಒಂದು ನೇಚರ್ ಕಾಲ್ಗೆ ಹೋದಾಗ ಅಲ್ಲಿ ಕಾಲ್ ಪ್ಲೇಸ್ಗೆ ಅವರು ಇವರಿಗೆ ಆ ಶವ ಕಂಡು ಬಂದಿತ್ತು. ಅವರು ಹೋಗಿ ಅಲ್ಲಿ ಹೋಟೆಲ್ನವ್ರಿಗೆ ವಿಚಾರ ತಿಳಿಸಿದರು. ಆಮೇಲೆ ಹೋಟೆಲ್ನವರು ನಮಗೆ ಮಾಹಿತಿ ತಿಳಿಸಿದರು. ಆ ಹೋಟೆಲ್ನವ್ರ ಕಂಪ್ಲೇಂಟ್ ಮೇಲೆ ನಾವು ಕೇಸ್ ರಿಜಿಸ್ಟರ್ ಮಾಡಿದ್ವಿ.
ಈಗ ಮರ್ಡರ್ ಆಗಿರೋದು ಯಾವತ್ತು ಅಂತ ಏನಾದ್ರು ಕರೆಕ್ಟಾಗಿ?
ಅದು ನಮ್ಮ ಸೋಕೋ ಟೀಮ್ನವರು ಅವರೆಲ್ಲ ನೋಡಿಬಿಟ್ಟು ಒಂದು ದಿವಸ ಆಗಿರ್ಬೋದಂತ ಒಂದು ಅಂಚನೆ ಮಾಡಿದ್ದಾರೆ. 18ಗೆ ಆಗಿರಬೇಕು ಮರ್ಡರ್.